ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರೇಷ್ಠ ನಿನಗೆ ಇಷ್ಟೆಲ್ಲ ಟಾರ್ಚರ್ ಮಾಡಿದಾಳ, ಅವಳಾಗಿ ಅವಳೇ ಬರೋಕೆ ಹೇಳಿಬಿಟ್ಟು ಅವಳ ಹಿಂದೆನ ಈ ಥರ ಎಲ್ಲ ಮಾತಾಡ್ತಿದ್ದಾಳ, ಬರ್ತಾ ಬರ್ತಾ ಅತಿಯಾಗ್ತಿದೆ ಅವಳದ್ದು, ಸರಿಯಾಗಿ ಮಾಡ್ತೀನಿ ಅಂತ ಶ್ರೇಷ್ಠನ ಕರೀತಾ ಮೇಲೆ ಬರ್ತಾನೆ ತಾಂಡವ್. ಹಾಂ ತಾಂಡವ್ ಅಂತಾಳೆ ಶ್ರೇಷ್ಠ. ಆಗ ಶ್ರೇಷ್ಠ ಕೆನ್ನೆಗೆ ಬಾರಿಸ್ತಾನೆ ತಾಂಡವ್. ಈಚೆ ಕಿಶನ್ ರೂಮಲ್ಲಿ ಸುಮ್ಮನೆ ಕೂತಿರ್ತಾನೆ. ಆಗ ಅವನಿಗೆ ಹಾಸ್ಪಿಟಲ್ನಲ್ಲಿ ಆಗಿರೋದೆಲ್ಲ ನೆನಪಾಗುತ್ತೆ. ಅರೆ ಇವನಿಗೇನಾಯಿತು, ಬಂದಾಗಿಂದ ನೋಡ್ತಿದ್ದೀನಿ ಒಂದು ಮಾತಾಡ್ತಿಲ್ವಲ್ಲ, ಯಾಕೆ ನನ್ನಿಂದ ಏನಾದರೂ ಬೇಜಾರಾಯ್ತಾ ಅಂತ ಪೂಜೆ ಯೋಚನೆ ಮಾಡಿ ಕಿಶನ್ ಹತ್ರ ಬಂದು ಕೂತ್ಕೊಂಡು ಕಿಶನ್ ಅಂತಾಳೆ ಪೂಜಾ. ಪೂಜಾ ಅಂತಾನೆ ಕಿಶನ್. ಏನಾಯಿತು ನಿನಗೆ ಕಿಶನ್? ಏನಿಲ್ಲ ಅಂತಾನೆ ಕಿಶನ್. ನೀನು ತುಂಬ ಸೈಲೆಂಟಾಗಿದೆಯಾ, ಬಂದಾಗಿಂದ ನೋಡ್ತಿದ್ದೀನಿ ಒಂದು ಮಾತಾಡ್ತಿಲ್ಲ, ಯಾಕೋ ಏನಾಯಿತು ಅಂತಾಳೆ ಪೂಜಾ. ಆಗ ಕಿಶನ್ ಹೇಳ್ತಾನೆ, ಯಾಕೆ ಕಿಶನ್ ಅಳ್ತಿದ್ಯಾ, ಏನಾಯಿತು ಅಂತಾಳೆ ಪೂಜಾ. ಆಗ ಕಿಶನ್ ಪೂಜಾ ಕೈನ ಹಿಡ್ಕೊಂಡು ಅವಳನ್ನು ಗಟ್ಟಿಯಾಗಿ ತಪ್ಕೋತಾನೆ. ಕಿಶನ್ ಯಾಕೋ ಏನಾಯಿತು, ನೀನು ಈ ರೀತಿ ಆದರೆ ನಾನೇನಂತ ಅನ್ಕೋಬೇಕು, ಏನಾಯ್ತು ಹೇಳು ಅಂತಾಳೆ ಪೂಜಾ. ಭಯ ಪೂಜಾ ಭಯ ಅಂತಾನೆ ಕಿಶನ್. ಏನು ಭಯ ಅಂತಾಳೆ ಪೂಜಾ. ಈಗ ಆಗಿರೋದನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬ ಭಯ ಆಗುತ್ತೆ ಪೂಜಾ. ಅವತ್ತು ನಿನಗೆ ಆಕ್ಸಿಡೆಂಟ್ ಆಗಿದೆ ಅಂತ ಗೊತ್ತಾದಾಗ ನಿಂತ ಜಾಗನೇ ಕುಸಿತ ಆಗೋಗಿತ್ತು. ಆಮೇಲೆ ಹಾಸ್ಪಿಟ್ಲ್ನಲ್ಲಿ ಬಂದು ನೋಡಿದಾಗ ನೀನು ICUನಲ್ಲಿದ್ದೆ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ ಪೂಜಾ, ತುಂಬಾ ಭಯ ಆಗೋಯ್ತು. ನಿನ್ನನ್ನು ಆ ಥರ ನೋಡೋ ಶಕ್ತಿ ನನಗಿಲ್ಲ ಪೂಜಾ ಅಂತ ಕಿಶನ್ ಹೇಳ್ತಾನೆ. ಕಿಶನ್ ಇಲ್ಲಿ ನೋಡು, ಅಳಬಾರ್ದು, ಆಗಿರೋದನ್ನೆಲ್ಲ ನೆನಪು ಮಾಡಿ ಮನಸ್ಸು ಯಾಕೆ ಹಾಳು ಮಾಡ್ಕೋತೀಯಾ, ಆಗಿದ್ದಾಗೋಯ್ತು, ಅದನ್ನೆಲ್ಲ ಯೋಚನೆ ಮಾಡೋಕೆ ಹೋಗಬೇಡ, ನೋಡು ನಾನು ಆರಾಮಾಗೇ ಇದ್ದೀನಿ, ಇನ್ನೇನು ಬೇಕು ನಿನಗೆ ಅಂತಾಳೆ ಪೂಜಾ. ಪೂಜಾ ಇನ್ಮೇಲೆ ನೀನು ಮನೆಯಿಂದ ಎಲ್ಲಿಗೆ ಹೋಗೋದಿದ್ರು ಒಬ್ಬಳೇ ಹೋಗೋ ಹಾಗಿಲ್ಲ, ನಿನ್ನ ಜೊತೆ ನಾನು ಬರಲೇಬೇಕು, ಅದು ಶಾಪಿಂಗ್ ಆದರೂ ಸರಿ ಏನಾದರೂ ಸರಿ ಅಂತಾನೆ ಕಿಶನ್. ಆಯಿತು ಪತಿದೇವರೇ, ಇನ್ಮೇಲೆ ನಾನು ಒಬ್ಬಳೇ ಎಲ್ಲೂ ಹೋಗಲ್ಲ ಅಂತಾಳೆ ಪೂಜಾ. ಲವ್ you ಪೂಜಾ ಅಂತಾನೆ ಕಿಶನ್. ಲವ್ you to Kishu ಅಂತ ಇಬ್ಬರು ತಪ್ಕೋತಾರೆ. ಸಾಹೇಬ್ರೆ ಇವತ್ತು ಇಡೀ ದಿನ ಹೀಗೇನಾ ಬಿಡು ಅಂದಾಜಿದೆಯಾ ಅಂತಾಳೆ ಪೂಜಾ. ಇವತ್ತು ಇಡೀ ದಿನ ಹೀಗೆ ಕೂತ್ರು ಏನೂ ಮ್ಯಾಟ್ರ್ ಆಗಲ್ಲ ಅಂತಾನೆ ಕಿಶನ್. ಇದಕ್ಕೇನು ಕಡಿಮೆ ಇಲ್ಲ ಬಿಡು, ನಾನು ರೆಸ್ಟ್ ಮಾಡಬೇಕು ಅಂತಾಳೆ ಪೂಜಾ. ಹೀಗೆ ಕೂತು ರೆಸ್ಟ್ ಮಾಡ್ಬೋದು ಅಂತಾನೆ ಕಿಶನ್. ಏನು ತಮಾಷೆ ಮಾಡ್ತಿದ್ಯಾ ಅಂತಾಳೆ ಪೂಜಾ. ಇಲ್ಲಪ್ಪ ಸೀರಿಯಸ್ ಆಗೇ ಹೇಳ್ತಿದ್ದೀನಿ ಅಂತಾನೆ ಕಿಶನ್. ಅಯ್ಯೋ ಮಾವ ನೀವ್ಯಾವಾಗ ಬಂದ್ರಿ ಅಂತ ಪೂಜಾ ಸುಳ್ಳು ಹೇಳಿದರೆ ಕಿಶನ್ ಅಯ್ಯೋ ಅಪ್ಪ ನಾನಲ್ಲ ಅಂತ ಪೂಜಾನ ಬಿಡ್ತಾನೆ. ಆಗ ಪೂಜಾ ಜೋರಾಗಿ ನಗ್ತಾಳೆ. ಈಚೆ ಶ್ರೇಷ್ಠ, ಏಯ್ ಏನಾಗಿದೆ ನಿನಗೆ, ಯಾಕೆ ನನ್ನ ಮೇಲೆ ಕೈ ಎತ್ತುತ್ತಿದ್ಯಾ ಅಂತಾಳೆ. ನೀನು ಮಾಡಿರೋ ದರಿದ್ರ ಕೆಲಸಕ್ಕೆ ಇನ್ನೊಂದೆರಡು ಬಿಡಬೇಕು ಅಂತಾನೆ ತಾಂಡವ್. ನಾನೇನು ಮಾಡಿದೆ ಅಂತಾಳೆ ಶ್ರೇಷ್ಠ. ಸುಮ್ಮನೆ ನಾಟಕ ಮಾಡಬೇಡ, ತನ್ವಿಗೆ ಏನು ಮಾಡಿದೆ ಅಂತ ಹೇಳು ಅಂತಾನೆ ತಾಂಡವ್. ತಾಂಡವ್ ನಾನೇನು ಮಾಡಿಲ್ಲ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ಸುಮ್ಮನೆ ಇರಿಟೇಟ್ ಮಾಡಬೇಡ, ಜಸ್ಟ್ ಸ್ಟಾಪ್ this nonsense ಅಂತಾನೆ ತಾಂಡವ್. ನಾನ್ ಸೆನ್ಸ್ ಥರ ಆಡ್ತಿರೋದು ನಾನಲ್ಲ, ನೀನು, ನಿನ್ನ ಸ್ಟುಪಿಡ್ ಮಗಳು ಏನೇನು ಹೇಳಿದ್ಲು ಅಂತ ನನ್ನ ಮೇಲೆ ಕೈ ಮಾಡೋದಕ್ಕೆ ಬಂದ್ಯಾ ಅಂತಾಳೆ ಶ್ರೇಷ್ಠ. ಮಗಳ ಬಗ್ಗೆ ಏನಾದರೂ ಮಾತಾಡಿದರೆ ಚೆನ್ನಾಗಿರಲ್ಲ ಶ್ರೇಷ್ಠ, ಇನ್ನೊಂದೆರಡು ಬಿಡ್ತೀನಿ ಅಷ್ಟೇ ಅಂತಾನೆ ತಾಂಡವ್. ಹೊಡಿ ಇನ್ನೊಂದೆರಡು ಹೊಡಿ, ನನಗಿಂತ ನಿನಗೆ ಮಗಳೇ ಹೆಚ್ಚಾದ್ಲು, ಅದನ್ನು ನೀನು ಮತ್ತೆ ಮತ್ತೆ ಪ್ರೂವ್ ಮಾಡ್ತಿದ್ಯಾ ಅಲ್ವಾ, ಅವಳೇನು ಹೇಳಿದ್ಲು ಅಂತ ನೀನು ನಂಬೋದು ನನ್ನ ಮೇಲೆ ಕೈ ಮಾಡ್ತೀಯಲ್ಲ, ಗ್ರೇಟ್ ತಾಂಡವ್, ಗ್ರೇಟ್ ನೀನು ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ನನಗೆ ಎಲ್ಲ ವಿಷಯನೂ ಗೊತ್ತಾಯಿತು. ನೀನು ತನ್ವಿ ಜೊತೆ ಹೇಗೆ ಬಿಹೇವ್ ಮಾಡಿದೆ, ಏನೇನು ಟಾರ್ಚರ್ ಮಾಡಿದೆ ಅಂತ ಎಲ್ಲ ಅವಳು ಹೇಳಿದಾಳೆ. ಛೇ, ವೆರಿ ಬ್ಯಾಡ್ ಶ್ರೇಷ್ಠ, ನೀನು ಇಷ್ಟು ಚೀಪಾಗಿ ಬಿಹೇವ್ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಬರೋ ಕೋಪಕ್ಕೆ ಅಂತಾನೆ ತಾಂಡವ್. ಇನ್ನೆರಡು ಹೊಡಿ, ಪರವಾಗಿಲ್ಲ ಹೊಡಿ ತಾಂಡವ್, ನಿನಗೆ ನಿನ್ನ ಮಗಳು ಹೇಳೋದು ಮಾತ್ರ ಸತ್ಯ ಅಲ್ವಾ? ಒನ್ ಸೈಡ್ ಸ್ಟೋರಿ ಕೇಳ್ಕೊಂಡು ಬಂದು ನನ್ನ ಮೇಲೆ ಕೈ ಮಾಡ್ತೀಯ ಅಲ್ವಾ ನೀನು ಅಂತಾಳೆ ಶ್ರೇಷ್ಠ. ಒನ್ ಸೈಡ್ ಸ್ಟೋರಿ ಅಲ್ಲ ಶ್ರೇಷ್ಠ, ಫಸ್ಟ್ ನಾನು ಕೇಳಿದ್ದು ನಿನ್ನ ಹತ್ರ ತಾನೆ, ಅದಾದಮೇಲೆ ಹೋಗಿ ನಾನು ಅವಳ ಹತ್ರ ಕೇಳಿದ್ದು ಅಂತಾನೆ ತಾಂಡವ್. ಅವಳು ಸುಳ್ಳು ಹೇಳ್ಬೋದಲ್ವಾ ಅಂತಾಳೆ ಶ್ರೇಷ್ಠ. ಇರಿಟೇಟ್ ಮಾಡಬೇಡ ಶ್ರೇಷ್ಠ ಅಂತಾನೆ ತಾಂಡವ್. ನಿಜ ಹೇಳಿದರೆ ಇರಿಟೇಟ್ ಆಗುತ್ತಾ ನಿನಗೆ? ನನ್ನ ನಿನ್ನ ಮದುವೆ ತಂದು ಹಾಕಬೇಕು ಅಂತಾನೆ ಭಾಗ್ಯನೇ ತನ್ವಿನ ಇಲ್ಲಿ ಕಳಿಸಿದ್ದು, ನೀನು ನಿನ್ನ ಮಗಳ ತಾಳಕ್ಕೆ ಕುಣೀತಿದ್ಯಾ ಅಂತಾಳೆ ಶ್ರೇಷ್ಠ. ನೀನು ಭಾಗ್ಯನ ಬಗ್ಗೆ ಏನು ಬೇಕಿದ್ರೂ ಹೇಳು, ನಮ್ಮಿಬ್ಬರ ಮಧ್ಯದಲ್ಲಿ ತಂದು ಹಾಕ್ತಾಳೆ ಅಂತ ಮಾತ್ರ ಹೇಳಬೇಡ, ಅವಳು ಆ ಥರ ಎಲ್ಲ ಖಂಡಿತವಾಗ್ಲೂ ಮಾಡಲ್ಲ ಅಂತಾಳೆ ಭಾಗ್ಯ. ಓಹೋ ಮಾಡಲ್ವಾ ಅಂತ ಕ್ಲ್ಯಾಪ್ಸ್ ಮಾಡ್ತಾ, ಗ್ರೇಟ್ ತಾಂಡವ್, ನಿನಗಿನ್ನೂ ನಿನ್ನ ಎಕ್ಸ್ ವೈಫ್ ಬಗ್ಗೆ ಅಷ್ಟೊಂದು ನಂಬಿಕೆ ಅಲ್ವಾ? ನಿನಗೆ ಈಗಲೂ ಅವಳ ಮೇಲೆ ನಂಬಿಕೆ ಪ್ರೀತಿ ಎಲ್ಲನೂ ಇದೆ ಅನ್ಸುತ್ತಲ್ವಾ ಅಂತಾಳೆ ಶ್ರೇಷ್ಠ. ಆಗ ತಾಂಡವ್ ಶ್ರೇಷ್ಠಂಗೆ ಹೊಡೆಯೋಕ್ಕೆ ಕೈ ಮುಂದೆ ಮಾಡಿ ವಾಪಸ್ ತಗೊಂಡು ಅಲ್ಲಿಂದ ಹೋಗ್ತಾನೆ. ಈಚೆ ಭಾಗ್ಯ, ಕುಸುಮ, ಸುನಂದ, ಗುಂಡಣ್ಣ, ತನ್ವಿ ಪೂಜಾ ಮನೆಗೆ ಬರ್ತಾರೆ. ಮಾವ ಅಂತಾಳೆ ಭಾಗ್ಯ. ಆಗ ಕಾಮತ್ ಬನ್ನಿ ಬನ್ನಿ ಅಂತಾರೆ. ಕಾಮತ್ ಅವರೇ ಹೇಗಿದ್ದೀರಿ ಅಂತಾರೆ ಕುಸುಮ. ಮೊದಲು ಕೂತ್ಕೊಳ್ಳಿ ನೀವು, ನಾನು ಗುಂಡು ಗುಂಡಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತಾರೆ ಕಾಮತ್. ನಾವು ಚೆನ್ನಾಗಿದ್ದೀವಿ ಅಂತಾರೆ ಕುಸುಮ. ಗುಂಡಣ್ಣ ಹೇಗಿದೆಯಾ ಅಂತಾರೆ ಕಾಮತ್. ಬ್ರೋ ತಾತ, ನನ್ನ ಗುಂಡಣ್ಣ ಅಂತ ಕರೆಯೋ ಹಾಗಿಲ್ಲ, ಹೇಳಿ ಬೇಕಿದ್ರೆ ಅಂತಾನೆ ಗುಂಡಣ್ಣ. ಹೌದು ಮಾಮ, ಆರ್ಡರ್ ಪಾಸಾಗಿದೆ, ಇನ್ಮೇಲೆ ಅವನನ್ನು ತನ್ಮಯ್ ಅಂತಲೇ ಕರಿಬೇಕು ಅಂತಾಳೆ ಭಾಗ್ಯ. ತಪ್ಪಾಯಿತು ಗುಂಡಣ್ಣ, ಸಾರಿ ತನ್ಮಯ್ ಅವರೇ, ತನ್ವಿ ಅವರೇ ಅಂತಾರೆ ಕಾಮತ್. ಸೂಪರಾಗಿದ್ದೀವಿ ಅಂತಾರೆ ಇಬ್ಬರು. ಆಗ ಮೀನಾಕ್ಷಿ ಕನ್ನಿಕಾ ಬರ್ತಾರೆ. ಆಗ ಕಿಶನ್ ಬಂದು, ಅರರೆ ಯಾವಾಗ ಬಂದ್ರಿ ನೀವೆಲ್ಲ? ನೀವೆಲ್ಲ ಬಂದಿರೋದು ಪೂಜಂಗೆ ಗೊತ್ತಿಲ್ಲ ಅನಿಸುತ್ತೆ, ಇಲ್ಲಾಂದರೆ ಓಡ್ಕೊಂಡು ಬಂದಿರೋಳು. ಪೂಜಾ ಯಾರು ಬಂದಿದ್ದಾರೆ ನೋಡು ಅಂತಾನೆ ಕಿಶನ್. ಆಗ ಪೂಜಾ ಬಂದು ಮನೆಯವರನ್ನೆಲ್ಲ ನೋಡಿ ಖುಷಿಯಿಂದ ಅಕ್ಕ ಅಂತಾಳೆ. ನಿಧಾನ ಅಂತ ಪೂಜಾನ ಕೂರಿಸ್ತಾಳೆ ಭಾಗ್ಯ. ಅತ್ತೆ ನನ್ನ ಕೈನಲ್ಲಿ ಇದನ್ನೆಲ್ಲ ನೋಡೋಕ್ಕಾಗ್ತಿಲ್ಲ, ಇವರಿಗೆಲ್ಲ ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ, ಬರೀ ಡ್ರಾಮಾ ಮಾಡ್ಕೊಂಡೇ ಇರ್ತಾರೆ, ಚಾನ್ಸ್ ಸಿಕ್ಕಿದರೆ ಸಾಕು ಬಂದುಬಿಡ್ತಾರೆ ಅಂತಾಳೆ ಕನಿಕಾ. ಕನಿಕಾ, ಈಗ ನೀನೇನಾದರೂ ರಿಯಾಕ್ಟ್ ಮಾಡಿದರೆ ನಿನಗೆ ಪ್ರಾಬ್ಲಮ್ ಆಗೋದು, ಅಣ್ಣ ಪಕ್ಕಾ ಅವರಿಗೆ ಸಪೋರ್ಟ್ ಮಾಡೋದು, ನಿನಗೆ ಪ್ರಾಬ್ಲಮ್ ಆಗುತ್ತೆ, ಪ್ಲೀಸ್ ಕಾಮ್ ಡೌನ್ ಅಂತಾರೆ ಮೀನಾಕ್ಷಿ. ಆಗ ಆದಿ ಬಂದು, ಓ ನೀವೆಲ್ಲ ಯಾವಾಗ ಬಂದ್ರಿ ಅಂತಾನೆ. ನಾವು ಆವಾಗಲೇ ಬಂದೀವಿ, ನೀವು ಬಂದಿರೋದು ಈಗ ಲೇಟ್ ಆಯಿತು ಅಂತಾನೆ ಗುಂಡಣ್ಣ. ಹೋ ಹೌದಾ, ಸೂಪರ್ ಅತ್ತೆ, ವಾರಿಜಂಗೆ ಕಾಫಿ ಕೊಡೋಕ್ಕೆ ಹೇಳಲಿಲ್ವಾ ಅಂತಾನೆ ಆದಿ. ಅತ್ತೆ ಆದಿ ಇವಾಗ ಹೇಳ್ತೀನಿ ಅಂತಾರೆ ಮೀನಾಕ್ಷಿ. ಏನತ್ತೆ ಮನೆಗೆ ಗೆಸ್ಟ್ ಬಂದಿದ್ದಾರೆ, ನೀವೇನು ಕೊಡದೆ ಹಾಗೆ ಕೂರಿಸಿದ್ದೀರಲ್ಲ, ನಾವೇನಾದರೂ ಭಾಗ್ಯ ಅವ್ರ ಮನೆಗೆ ಹೋಗಿದರೆ ಇಷ್ಟೊತ್ತಿಗೆ ಬೀಗರು ಊಟನೇ ಮಾಡಿಸ್ಬಿಡೋರು ಅಂತಾನೆ ಆದಿ. ಆದಿಯವರೇ ಕಾಫಿ ಎಲ್ಲ ಏನೂ ಬೇಡ ಅಂತಾಳೆ ಭಾಗ್ಯ. ನಿಮಗೆ ಬೇಡ ಅಷ್ಟೇ, ನಮ್ಗೆ ಬೇಕಮ್ಮ ಭಾಗ್ಯ, ನಿನ್ನ ಕೈಯಾರೆ ಕಾಫಿ ತಾಮ, ಆ ಕಾಫಿನ ನಾನು ಕುಡಿಬೇಕು ಅಂತ ನನಗನಿಸ್ತಿದೆ ಅಂತಾರೆ ಕಾಮತ್. ಇದೇನು ಮಾವ ಮಾಡಿಕೊಡ್ತೀಯಾ ಅಂತಿದ್ದೀರಿ? ಖಂಡಿತ ಮಾಡಿಕೊಡ್ತೀನಿ ಅಂತಾಳೆ ಭಾಗ್ಯ. ಭಾಗ್ಯ ಅವರೇ, ಅವ್ರಿಗೆ ಮಾತ್ರ ಅಲ್ಲ ಎಲ್ರಿಗೂ ಕಾಫಿ ಮಾಡಿ, ನಿಮ್ಮ ಕೈ ಕಾಫಿ ಅಂದರೆ ಅಮೃತ ಇದ್ದಂಗಿರುತ್ತೆ ಅಂತಾನೆ ಆದಿ. ಆಗ ಭಾಗ್ಯ ಎದ್ದು ಕಿಚನ್ಗೆ ಹೋಗ್ತಾಳೆ. ನನ್ನ ಫ್ರೆಂಡ್ ಭಾಗ್ಯನ ಹತ್ರ ಮೊದಲಿನ ಥರ ಆರಾಮಾಗಿ ಮಾತಾಡ್ತಿದ್ದಾನೆ, ಇಷ್ಟು ಸಾಕಪ್ಪ ದೇವ್ರೆ ಅಂತ ಕುಸುಮ ಯೋಚನೆ ಮಾಡ್ತಾರೆ. ಆಗ ತನ್ವಿಗೆ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಚಿಕ್ಕಿ ಒಂದು ನಿಮಿಷ ಬಂದೆ ಅಂತ ತನ್ವಿ ಈಚೆ ಬರ್ತಾಳೆ. ಈಚೆ ಶ್ರೇಷ್ಠ, ಅಲ್ಲ ಈ ಇಡಿಯಟ್ ತನ್ವಿಗೆ ಏನಾಗಿದೆ, ಆವಾಗಿಂದ ಕಾಲ್ ಮಾಡ್ತಿದ್ದೀನಿ ಡಿಸ್ಕನೆಕ್ಟ್ ಮಾಡ್ತಾನೆ ಇದ್ದಾಳೆ, ನನ್ನ ಬಗ್ಗೆ ತಾಂಡವ್ಗೆ ಹಾಕ್ಕೊಡ್ತಾಳ, ನಾನು ಸರಿಯಾಗಿ ಗಿಲ್ಲ ಅಂತ ತಾಂಡವ್ಗೆ ಹೇಳ್ತಾಳ, ಇದೇ ಅವಳಿಗೆ ಅಂತಾಳೆ. ಆಗ ತನ್ವಿ ಕಾಲ್ ಮಾಡ್ತಾಳೆ. ಏ ಏನೇ ಬಂದಿರೋದು ನಿನಗೆ, ಆವಾಗಿಂದ ಕಾಲ್ ಮಾಡ್ತಿದ್ದೀನಿ ರಿಸೀವ್ ಮಾಡೋಕ್ಕಾಗಲ್ವಾ ಅಂತಾಳೆ ಶ್ರೇಷ್ಠ. ಸಾರಿ ಆಂಟಿ ಬ್ಯುಸಿ ಇದ್ದೆ ಅಂತಾಳೆ ತನ್ವಿ. ಓಹೋ, ದೊಡ್ಡ ಕಂಪ್ನಿ CEO ಅವಳು, 24 ಗಂಟೆ ಫೋನಲ್ಲಿ ಸಾಯ್ತಿರ್ತೀಯ, ಫೋನ್ ಎತ್ತಕ್ಕೇನೆ ರೋಗ ನಿನಗೆ? ಏಯ್ ಇಡಿಯಟ್, ನಾನು ತಾಂಡವ್ ಚೆನ್ನಾಗಿದ್ವಿ ತಾನೇ, ನಮ್ಮಿಬ್ಬರ ಮಧ್ಯದಲ್ಲಿ ಯಾಕೆ ಹುಳಿ ಹಿಂಡಿದೆ? ನಿಮ್ಮಮ್ಮ ನಿನ್ನ ದೂರ ಮಾಡಿದಾಗ ನಾನು ಬೇಕಿತ್ತು, ಇವಾಗ ನನ್ನ ವಿರೋಧನೇ ಹಚ್ಕೊಡ್ತಿದ್ಯಾ? ನಮ್ಮನೇಲೇ ಇದ್ದು ನಮ್ಮನೇಲೇ ಬಿಟ್ಟು ಕೂಡ್ತಿಂದು ನನ್ನ ಬಗ್ಗೆನೇ ತಾಂಡವ್ ಹತ್ರ ಹಾಕ್ಕೊಡ್ತಿದ್ಯಾ? ನೀನು ಇಷ್ಟು ದಿನ ನಮ್ಮನೇಲಿ ಇಟ್ಕೊಂಡಿದ್ದಕ್ಕೆ ಸರಿಯಾಗಿ ಮಾಡಿದೆ, ನನ್ನ ಕೈಲಿ ಸಿಗು ನೀನು ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಆಗ ಹೌದಾ ಶ್ರೇಷ್ಠ ಅಂತ ತಾಂಡವ್ ಬಂದು, ತನ್ವಿ ನೀನೀಗ ಫೋನ್ ಇಡು, ನಾನೆಲ್ಲ ನೋಡ್ಕೋತೀನಿ ಅಂತ ತಾಂಡವ್ ಕಾಲ್ ಕಟ್ ಮಾಡ್ತಾನೆ. ತನ್ವಿ ಸ್ಮೈಲ್ ಮಾಡ್ತಾಳೆ, ಭಾಗ್ಯನೂ ಸ್ಮೈಲ್ ಮಾಡ್ತಾಳೆ. ಭಾಗ್ಯ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ತನ್ವಿ ಭಾಗ್ಯ ಕಿಚನಲ್ಲಿರುವಾಗ ಬಂದು, ಅಮ್ಮ ಶ್ರೇಷ್ಠ ಆಂಟಿ ಫೋನ್ ಮಾಡ್ತಿದ್ದಾರೆ ಅಂತಾಳೆ. ಯಾಕೆ ಅಂತಾಳೆ ಭಾಗ್ಯ. ಮೋಸ್ಟ್ಲಿ ನಾನು ಅವರನ್ನು ಬಿಟ್ಟು ಬಂದಲ್ಲ, ಅದೇ ಕೋಪದಿಂದ ಮಾಡ್ತಿರ್ಬೋದು ಅಂತಾಳೆ ತನ್ವಿ. ಒಂದು ಕೆಲಸ ಮಾಡು ಬಂಗಾರಿ, ಈಗ ಅವಳು ಫೋನ್ ಎತ್ತಬೇಡ, ಕಟ್ಟಾದಮೇಲೆ ಫಸ್ಟ್ ಪಪ್ಪಂಗೆ ಫೋನ್ ಮಾಡು, ಪಪ್ಪಂಗೆ ಫೋನ್ ಮಾಡಿ ಕಾಲ್ನಲ್ಲಿ ಇಟ್ಕೋ, ಹಾಗೆ ಶ್ರೇಷ್ಠಂಗೆ ಫೋನ್ ಮಾಡು, ಪಪ್ಪ ಕಾನ್ಫರೆನ್ಸ್ ಕಾಲಲ್ಲಿ ಇರೋದು ಯಾವುದೇ ಕಾರಣಕ್ಕೂ ಶ್ರೇಷ್ಠಂಗೆ ಗೊತ್ತಾಗೋದು ಬೇಡ ಅಂತಾಳೆ ಭಾಗ್ಯ. ಎಸ್ ಅಮ್ಮ, ಇವಾಗಲೇ ಮಾಡ್ತೀನಿ ಅಂತ ತನ್ವಿ ಹೋಗ್ತಾಳೆ. ಭಾಗ್ಯ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದು ತನ್ವಿಗೆ ಹೈಫೈ ಮಾಡಿ ತಪ್ಕೋತಾಳೆ. ಈಚೆ ಎಲ್ಲರೂ ಕಾಫಿ ಕುಡಿತಾರೆ. ಅಮ್ಮ ಚಿಕ್ಕಪ್ಪನ ನೋಡು ಎಷ್ಟು ಎಂಜಾಯ್ ಮಾಡ್ಕೊಂಡು ಕಾಫಿ ಕುಡಿತಿದ್ದಾರೆ, ಪಾಪ ಚಿಕ್ಕಿ ಮಾಡೋ ಕಾಫಿನ ದಿನಾ ಕುಡಿದು ಕುಡಿದು ನಾಲಿಗೆ ಕೆಟ್ಟು ಹೋಗಿರಬೇಕು, ಅದಕ್ಕೆ ನೀನು ಮಾಡಿರೋ ಕಾಫಿನ ಎಂಜಾಯ್ ಮಾಡ್ಕೊಂಡು ಕುಡಿತಿದ್ದಾರೆ ಅಂತಾನೆ ಗುಂಡಣ್ಣ. ಎಲ್ಲರೂ ನಗ್ತಾರೆ. ಏಯ್ ನನ್ನೇ ಆಡ್ಕೋತೀಯ, ಮಾಡ್ತೀನಿ ಇರು ಅಂತ ಗುಂಡಣ್ಣಂಗೆ ಕಚಕುಳಿ ಇಡ್ತಾಳೆ ಪೂಜಾ. ಆಗ ಸುನಂದ ಅಳ್ತಾರೆ. ಅತ್ತೆ ಯಾಕೆ ಅಳ್ತಿದ್ದೀರಾ, ಏನಾಯಿತು ಅಂತಾನೆ ಆದಿ. ಮೊನ್ನೆ ಆಗಿರೋ ವಿಷಯ ನೆನೆಸ್ಕೊಂಡ್ರೆ ನನಗೆ ಈಗಲೂ ಭಯ ಆಗುತ್ತೆ, ನಮ್ಮ ಪೂಜಾನ ಈ ರೀತಿ ನೋಡೋಕ್ಕೆ ನನ್ನಿಂದ ಆಗಲ್ಲ ಅಂತಾರೆ ಸುನಂದ. ಅತ್ತೆ ಪ್ಲೀಸ್ ಅದನ್ನೆಲ್ಲ ನೆನಪು ಮಾಡ್ಕೊಂಡು ಅಳಬೇಡಿ, ನಮಗೂ ಬೇಜಾರಾಗುತ್ತೆ ಅಂತಾನೆ ಕಿಶನ್. ಅಮ್ಮ ಪ್ಲೀಸ್ ಅಳೋದನ್ನು ನಿಲ್ಲಿಸ್ತೀಯಾ? ಕಿಶನ್ ನೀನು ಕೂಡ, ನನಗೆ ನೀವು ಅಳೋದನ್ನು ನೋಡಿ ನೋಡಿ ಸಾಕಾಗಿದೆ. ಅಮ್ಮ ನಾನು ಆರಾಮಾಗಿ ಇದ್ದೀನಮ್ಮ ಅಂತಾಳೆ ಪೂಜಾ. ಎಲ್ಲರೂ ಏನು ಹಾಗೆ ಕೂತಿದ್ದೀರಾ, ಸೂತ್ಕದ ಮನೆ ಥರ ಕೂತಿದ್ದೀರಪ್ಪ, ಎಲ್ಲರೂ ನಗ್ತಾ ಇರಿ ಅಂತಾಳೆ ಪೂಜಾ. ಆಗ ಕಾಮತ್ ಜೋರಾಗಿ ನಗ್ತಾರೆ. ಅಪ್ಪ ನೀವು ಪೂಜಾ ಆಡ್ತಾ ಇರೋದು ನೋಡಿದರೆ ಪೂಜಾ ಹಾಸ್ಪಿಟಲಿನಿಂದ ಬಂದಾಗಿಲ್ಲ, ಯಾವುದೋ ಟ್ರಿಪ್ ಮುಗಿಸ್ಕೊಂಡು ಬಂದಂಗಿದೆ ಅಂತಾನೆ ಆದಿ. ಹೌದಲ್ವಾ ಬಾವ, ನಾವು ಟ್ರಿಪ್ಗೆ ಹೋಗೋದು ಅಂತ ಇತ್ತಲ್ವಾ ಅಂತಾಳೆ ಪೂಜಾ. ಪೂಜಾ ಈಗ ಮತ್ತೆ ಹೊಸದೇನು ಶುರು ಮಾಡಬೇಡ ನೀನು ಅಂತಾಳೆ ಭಾಗ್ಯ. ಹಳೆ ಪ್ಲ್ಯಾನ್ ತಾನೇ ಇದು ಬಾವ, ನಾಳೆನೇ ಎಲ್ಲರೂ ಟ್ರಿಪ್ಗೆ ಹೋಗೋಣ ಅಂತಾಳೆ ಪೂಜಾ.
ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೆ, ಇವಾಗ ತಾನೇ ಹುಷಾರಾಗಿದೆ, ಟ್ರಿಪ್ ಅಂತೆ ಟ್ರಿಪ್, ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂದರೆ ಬಾರಿಸ್ತೀನಿ ನೋಡು ಅಂತಾರೆ ಸುನಂದ. ಪೂಜಾ ಹೌದು, ಅತ್ತೆ ಹೇಳ್ತಿರೋದು ಸರಿಯಾಗೇ ಇದೆ ಅಂತ ಕಿಶನ್ ಪೂಜಾ ಮುಖ ನೋಡಿದರೆ ಪೂಜಾ ಅವನ್ನ ಗುರೈಸ್ತಾಳೆ. ಹೋಗೋಣ ಹೋಗೋಣ, ಎಲ್ಲಿಗೆ ಬೇಕೋ ಅಂತ ಅಲ್ಲಿಗೆ ಹೋಗೋಣ ಅಂತಾನೆ ಕಿಶನ್. ಕಿಶನ್ ಏನಿದು ಎರಡೆರಡು ನೀನೇ ಮಾತಾಡ್ತೀಯಲ್ಲ ಅಂತಾರೆ ಕುಸುಮ. ಎರಡಲ್ಲ, ಒಂದೇ ಡಿಸಿಷನ್, ನಾಳೆ ಟ್ರಿಪ್ಗೆ ಹೋಗೋಣ ಅಷ್ಟೇ ಅಂತಾನೆ ಕಿಶನ್. ಕಿಶನ್ ಇಂಥ ಪರಿಸ್ಥಿತಿಲಿ ಹೋಗೋದು ಸರಿ ಇರಲ್ಲ, ಆದಿಯವರೇ ನೀವಾದರೂ ಹೇಳಬಾರ್ದಾ ಅಂತಾಳೆ ಭಾಗ್ಯ. ಮಾವ ನೀವಾದರೂ ಹೇಳಿ, ಹಾಸ್ಪಿಟಲ್ನಲ್ಲಿ ನಾಲ್ಕು ಗೋಡೆ ಮಧ್ಯೆ ಇದ್ದು ಸಾಕಾಗಿದೆ, ಹೊರಗಡೆ ಹೋಗಿ ಬಂದರೆ ಸರಿ ಹೋಗುತ್ತೆ, ಪ್ಲೀಸ್ ಮಾವ ಅಂತಾಳೆ ಪೂಜಾ. ಸರಿ ಅಮ್ಮ ಹೋಗಿ ಬನ್ನಿ, ನನ್ನ ಸೊಸೆ ಹೊರಗಡೆ ಹೋಗೋಕ್ಕೆ ಆಸೆ ಪಡ್ತಿದ್ದಾಳೆ, ನೀವೆಲ್ಲರೂ ಅವ್ರ ಜೊತೆ ಹೋಗಲೇಬೇಕು. ಆದಿ ಹೋಗೋದಕ್ಕೆ ಏನೇನು ಸಿದ್ಧತೆ ಬೇಕೋ ಎಲ್ಲ ಮಾಡ್ಕೊ ಅಂತಾರೆ ಕಾಮತ್. ಎಲ್ಲರೂ ಹೋಗಬೇಕು, ಇಲ್ಲ ಅಂದರೆ ಬ್ರೋ ತಾತಂಗೆ ಬೇಜಾರಾಗುತ್ತೆ ಅಂತಾನೆ ಗುಂಡಣ್ಣ. ನೋಡಮ್ಮ ಭಾಗ್ಯ, ನನಗೆ ಗೊತ್ತು ನಿನಗೆ ಸಮಾಧಾನ ಇಲ್ಲ ಅಂತ. ಆದಿ ಎಲ್ಲ ಜವಾಬ್ದಾರಿನೂ ತಗೋತಾನೆ, ನಿಮ್ಮನ್ನು ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಕರ್ಕೊಂಡು ಬರೋ ಜವಾಬ್ದಾರಿ ಅವನದು ಅಂತಾರೆ ಕಾಮತ್. ಏ ನಾವು ಟ್ರಿಪ್ಗೆ ಹೋಗ್ತಿದ್ದೀವಿ ಅಂತ ಗುಂಡಣ್ಣ ತನ್ವಿ ಕುಣಿತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.